ಈ ಎಲ್ಲ ಪ್ರೀತಿಯ ಸಜ್ಜನ ಸ್ನೇಹಿತರಿಗೆ ನಮಸ್ಕಾರಗಳನ್ನ ತಿಳಿಸ್ತಾ, ನೀವು ನೋಡ್ತಾ ಇದ್ದೀರಾ GH media YouTube channel. ಸಜ್ಜನ ಸ್ನೇಹಿತರೆ, ನಮ್ಮ GH media YouTube channel ಇವತ್ತು ನಿಮ್ಮನ್ನು ಗಂಡು ಮೆಟ್ಟಿನ ನಾಡಿನ ಹುಬ್ಬಳ್ಳಿ ನಾಡಿನ ಪುಣ್ಯಕ್ಷೇತ್ರ ಆರೂಢ ಜ್ಯೋತಿ ಶಿವಪುತ್ರೇಶ್ವರ ಅಪ್ಪಾಜಿಯವರ ತಪೋಭೂಮಿ ಶ್ರೀಮಠಕ್ಕೆ ನಾವು ನಿಮ್ಮನ್ನ ಎಲ್ಲರನ್ನ ಕರೆದುಕೊಂಡು ಹೋಗ್ತಾ ಇದ್ದೀವಿ. ಶ್ರೀಮಠದಲ್ಲಿ ವಿಶೇಷವಾಗಿರ್ತಕ್ಕಂಥ ಒಂದಿಷ್ಟು ಆಧ್ಯಾತ್ಮಿಕ ಭವ್ಯ ಪರಂಪರೆಯ ಶಕ್ತಿಯನ್ನು ನೋಡಿಕೊಳ್ಳೋಣ, ಗುರುವಿನ ಕೃಪೆಗೆ ಪಾತ್ರರಾಗೋಣ. ಶ್ರೀಮಠದ ಬಗ್ಗೆ, ಆರೂಢ ಜ್ಯೋತಿ ಪರಮಪೂಜ್ಯ ಶಿವಪುತ್ರ ಅಪ್ಪಾಜಿಯವರ ಒಂದು ಮಠದ ಬಗ್ಗೆ ಇವತ್ತಿನ ವಿಡಿಯೋಲ್ಲಿ ನಿಮಗೆ ಅಪ್ಡೇಟ್ನ ನಾವು ತಿಳಿಸ್ತಾ ಹೋಗ್ತೀವಿ. ನೋಡಿ, ಎಲ್ಲರೂ ಗುರುವಿನ ಕೃಪೆಗೆ ಪಾತ್ರರಾಗಿ. ನಮ್ಮ ಶ್ರೀ ಗುರು ವೇದಾಂತ ಕೇಸರಿ ಶ್ರೀ ಸಿದ್ಧಾರೂಢ ಅಪ್ಪಾಜಿಯವರ ಶಿಷ್ಯರಲ್ಲಿ ಪ್ರಮುಖ ಶಿಷ್ಯರಾಗಿದ್ದು ಪರಮ ಪೂಜ್ಯ ವೇದಾಂತ ತತ್ವಜ್ಞಾನಿ, ಗ್ರಂಥಗಳ ಮಹಾಜ್ಞಾನಿ ಶಿವಪುತ್ರ ಮಹಾಸ್ವಾಮೀಜಿಯವರು. ಶಿವಪುತ್ರ ಮಹಾಸ್ವಾಮೀಜಿಯವರು ಸಿದ್ಧಾರೂಢರ ಕೃಪಾ ಆಶೀರ್ವಾದವನ್ನು ಪಡ್ಕೊಂಡು ಸಿದ್ಧಾರೂಢರ ಶಿಷ್ಯರಲ್ಲಿ ಪ್ರಮುಖರಾಗಿ ಸಾಕಷ್ಟು ವೇದಾಂತ ಗ್ರಂಥಗಳನ್ನು ರಚನೆಯನ್ನು ಮಾಡ್ತಾರೆ. ಸಾಕಷ್ಟು ಆಧ್ಯಾತ್ಮಿಕ ವಿಚಾರಗಳನ್ನು ಒಳಗೊಂಡ ಗ್ರಂಥಗಳನ್ನು ರಚನೆ ಮಾಡಿ ಮಾನವ ಧರ್ಮಕ್ಕೆ ದಾರಿಯಾಗಿ, ಬೆಳಕಾಗಿ, ಆರೂಢ ಜ್ಯೋತಿಯಾಗಿ ಬೆಳಗಿದ್ದು ನಮ್ಮ ಶಿವಪುತ್ರ ಅಜ್ಜನವರು. ಬನ್ನಿ ಹಾಗಾದರೆ ಆರೂಢ ಜ್ಯೋತಿ ಶಿವಪುತ್ರೇಶ್ವರ ಅಪ್ಪಾಜಿಯವರ ಹುಬ್ಬಳ್ಳಿಯ ಒಂದು ವಿಶೇಷವಾದಂಥ ಪುಣ್ಯಕ್ಷೇತ್ರಕ್ಕೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಆತ್ಮೀಯವಾದಂಥ ಸ್ವಾಗತ. ಪರಮಪೂಜ್ಯ ಅಭಿನವ ಶಿವಪುತ್ರ ಮಹಾಸ್ವಾಮೀಜಿಯವರ ಸಂಕಲ್ಪದಂತೆ ಹುಬ್ಬಳ್ಳಿ ನಾಡಿನಲ್ಲಿ ಒಂದು ಆರೂಢ ಜ್ಯೋತಿಯ ಒಂದು ಸಂಕಲ್ಪ ಬೆಳಗುತ್ತೆ. ಈಗಿರ್ತಕ್ಕಂಥ ಶ್ರೀಮಠದ ಪರಮಪೂಜ್ಯರಾದಂಥ ಅಭಿನವ ಶ್ರೀ ಸಿದ್ಧಾರೂಢ ಮಹಾಸ್ವಾಮೀಜಿ ಅವರ ಒಂದು ಗುರುವಿನ ಸಂಕಲ್ಪದಂತೆ ವಿಶೇಷವಾಗಿರ್ತಕ್ಕಂಥ ಒಂದು ಶ್ರೀಮಠದಲ್ಲಿ ಭಾಳಷ್ಟು ವಿಚಾರಗಳನ್ನು ಬಿತ್ತುವಂಥ ಕಾರ್ಯದಲ್ಲಿ ಅದ್ಭುತವಾಗಿ ಮಠದಲ್ಲಿ ಒಂದಿಷ್ಟು ಆಧ್ಯಾತ್ಮಿಕ ವಿಚಾರವನ್ನು ಜನಮನಗಳಲ್ಲಿ ತಲುಪಿಸುವಂಥ ಪಾತ್ರವನ್ನು ಈಗಿರತಕ್ಕಂಥ ಪರಮ ಪೂಜ್ಯ ಅಭಿನವ ಸಿದ್ಧಾರೂಢರು ಮಾಡಿದ್ದಾರೆ. ಸಜ್ಜನ ಸ್ನೇಹಿತರೆ, ಪರಮಪೂಜ್ಯ ಅಭಿನವ ಶಿವಪುತ್ರ ಮಹಾಸ್ವಾಮೀಜಿಯವರ ಶಿಷ್ಯರಾಗಿ ಬೆಳೆದು ಅಭಿನವ ಸಿದ್ಧಾರೂಢ ಮಹಾಸ್ವಾಮೀಜಿಯವರು ಒಂದು ಗುರುವಿನ ದಾರಿಯಲ್ಲಿ ನಡೆದು ಗುರು ಪರಂಪರೆಯಲ್ಲಿ ಒಂದು ಆರೂಢ ಜ್ಯೋತಿಯನ್ನು ಬೆಳಗ್ತಾ ಇದ್ದಾರೆ. ಅದರ ಒಂದು ಸಾಕ್ಷಾತ್ ರೂಪವನ್ನು ನಾವು ನೋಡೋದಾದರೆ ನಮ್ಮ ಆರೂಢ ಜ್ಯೋತಿ ಶ್ರೀ ಶಿವಪುತ್ರೇಶ್ವರ ಅಪ್ಪಾಜಿಯವರ ಶ್ರೀಮಠ. ವಿಶೇಷವಾಗಿ ಶ್ರೀಮಠದಲ್ಲಿ ಒಳಗಡೆ ಹೋಗೋಣ. ನಾವು ಶ್ರೀಮಠದ ಒಂದು ಆರ್ಟ್ ಗ್ಯಾಲರಿಗೆ ಹೋದರೆ ಅಲ್ಲಿಯ ಪುಣ್ಯಕ್ಷೇತ್ರಗಳಂದರೆ ಜ್ಯೋತಿರ್ಲಿಂಗಗಳ ಒಂದು ಪುಣ್ಯಕ್ಷೇತ್ರವಾದಂಥ ಗಿರಿ ಸೋಮನಾಥ ದೇವಸ್ಥಾನ ಆಗಿರ್ಬೋದು, ಕೇದಾರನಾಥ ದೇವಸ್ಥಾನ ಆಗಿರ್ಬೋದು, ಕಾಶಿ ವಿಶ್ವನಾಥ ದೇವಸ್ಥಾನ ಆಗಿರ್ಬೋದು, ಶ್ರೀಶೈಲ ಮಲ್ಲಿಕಾರ್ಜುನ ದೇವಸ್ಥಾನ ಆಗಿರ್ಬೋದು, ಈ ರೀತಿಯ ಜ್ಯೋತಿರ್ಲಿಂಗಗಳ ಪುಣ್ಯಕ್ಷೇತ್ರದ ಒಂದು ಭಾವಚಿತ್ರಗಳನ್ನು ಹಾಕಿದ್ದಾರೆ. ವಿಶೇಷವಾಗಿ ಆ ಒಂದು ಶ್ರೀಮಠದ ಕೋಣೆಯಲ್ಲಿ ವಿಶೇಷವಾಗಿರ್ತಕ್ಕಂಥ ಒಂದು ಪುಣ್ಯಕ್ಷೇತ್ರಗಳ ಬಗ್ಗೆ ನಾವು ತಿಳಿದುಕೊಳ್ಳಬಹುದು. ಜೊತೆಗೆ ಸಾಕಷ್ಟು ಗ್ರಂಥಗಳನ್ನು ಕೂಡ ಒಂದು ಈ ಶ್ರೀಮಠದಲ್ಲಿ ನಾವು ನೋಡ್ಬೋದು, ವೇದಾಂತ ಗ್ರಂಥಗಳನ್ನ ನೋಡ್ಬೋದು. ನಾನು ಮೊದಲಿಗೆ ಹೇಳಿದ ಹಾಗೆ ಪರಮ ಪೂಜ್ಯ ಶಿವಪುತ್ರ ಮಹಾಸ್ವಾಮೀಜಿಯವರು ಸಾಕಷ್ಟು ಗ್ರಂಥಗಳನ್ನು ಬರೆದು ಸಿದ್ಧಾರೂಢರ ಕೃಪೆಗೆ ಪಾತ್ರರಾಗಿ ಆರೂಢ ಜ್ಯೋತಿಯನ್ನು ಬೆಳಗಿರತಕ್ಕಂಥವ್ರು ಆರೂಢ ಜ್ಯೋತಿ ಶಿವಪುತ್ರೇಶ್ವರ. ಇನ್ನೊಂದು ವಿಶೇಷ ಏನಪ್ಪ ಅಂದರೆ, ಈ ನಮ್ಮ ಆರೂಢ ಜ್ಯೋತಿ ಶ್ರೀಮಠಕ್ಕೆ ನಾವು ಒಮ್ಮೆ ಭೇಟಿ ಕೊಟ್ಟರೆ ಸಿದ್ಧಾರೂಢರ ಸಮಕಾಲೀನಲ್ಲಿ ಯಾರ್ಯಾರು ಮಹಾತ್ಮರಿದ್ರೋ, ಪವಾಡ ಪುರುಷರಿದ್ರೋ ಆ ಎಲ್ಲ ಮಹಾತ್ಮರ ದರ್ಶನವನ್ನು ನಾವು ತೆಗೆದುಕೊಳ್ಬೋದು ಮತ್ತು ಆ ಮಹಾತ್ಮರ ಬಗ್ಗೆ ತಿಳ್ಕೊಳ್ಬೋದು. ಅಂದರೆ ಒಂದು ಶ್ರೀಮಠದ ಒಂದು ಏನು ಆರ್ಟ್ ಗ್ಯಾಲರಿ ಇದೆ, ಅಲ್ಲಿ ಸಿದ್ಧಾರೂಢರ ಸಮಕಾಲೀನ ಮಹಾತ್ಮರ ಚರಿತ್ರೆ ಮತ್ತು ಅವರ ಭಾವಚಿತ್ರವನ್ನು ಹಾಕಿದ್ದಾರೆ. ಉದಾಹರಣೆಗೆ ಸಾಯಿಬಾಬಾ ಅವರಾಗಿರ್ಬೋದು, ಗದುಗಿನ ಗವಾಯಿಗಳಾಗಿರ್ಬೋದು, ಜೊತೆಗೆ ಸಂತ ಶಿಶುನಾಳ ಶರೀಫಜ್ಜನವರಾಗಿರ್ಬೋದು, ನವಲಗುಂದದ ನಾಗಲಿಂಗಜ್ಜನವರಾಗಿರ್ಬೋದು. ಹೀಗೆ ಸಿದ್ಧಾರೂಢರ ಸಮಕಾಲೀನ ಮಹಾತ್ಮರ ಜೀವನ ಚರಿತ್ರೆಯನ್ನು ಕೂಡ ನಾವು ಈ ಒಂದು ಶ್ರೀಮಠದಲ್ಲಿ ಕಾಣಬಹುದು. ವಿಶೇಷ ಏನಪ್ಪ ಅಂದರೆ, ಒಂದು ಬಾರಿ ಶ್ರೀಮಠ ಅಂದರೆ ಹುಬ್ಬಳ್ಳಿಯಲ್ಲಿರ್ತಕ್ಕಂಥ ಆರೂಢ ಜ್ಯೋತಿ ಶಿವಪುತ್ರೇಶ್ವರ ಅಪ್ಪಾಜಿಯವರ ಶ್ರೀಮಠಕ್ಕೆ ಭೇಟಿ ಕೊಟ್ಟರೆ ಸಾಕು, ಅಲ್ಲಿ ನಾವೆಲ್ಲ ಥರದ ಆಧ್ಯಾತ್ಮಿಕ ಮಹಾತ್ಮರ ಬಗ್ಗೆ ತಿಳ್ಕೊಳ್ಬೋದು, ಆಧ್ಯಾತ್ಮಿಕ ವಿಚಾರವನ್ನು ತಿಳ್ಕೊಳ್ಬೋದು. ಅಜ್ಞಾನಿಯಾದವನು ಜ್ಞಾನಿ ಆಗಬಲ್ಲವನು ಈ ಒಂದು ಶ್ರೀಮಠಕ್ಕೆ ಭೇಟಿ ಕೊಟ್ಟರೆ. ವಿಶೇಷವಾಗಿ ಮತ್ತೊಮ್ಮೆ ಈ ಕೃತಜ್ಞತೆಗಳನ್ನ ಸಲ್ಲಿಸಬೇಕು ನಾವು ಈಗಿರ್ತಕ್ಕಂಥ ಪರಮ ಪೂಜ್ಯ ಅಭಿನವ ಸಿದ್ಧಾರೂಢ ಮಹಾಸ್ವಾಮೀಜಿಯವರ ಒಂದು ಸಂಕಲ್ಪದಂತೆ ಅವರ ಒಂದು ನೇತೃತ್ವದಲ್ಲಿ ಇದೆಲ್ಲ ಕಾರ್ಯಗಳು ಆಗ್ತಾ ಇದ್ದಾವೆ. ಬಹುಶಃ ಗುರು ಬೇಕು ಬಾಳಲ್ಲಿ, ಗುರುವಿನ ಕೃಪೆ ಒಂದು ಸಾರಿ ಆದರೆ ಜಗತ್ತಲ್ಲಿ ಏನು ಬೇಕಾದರೂ ಸಾಧನೆ ಮಾಡ್ಬೋದು ಅಂತಕ್ಕಂಥ ಒಂದು ಏನು ನುಡಿಮುತ್ತಿದೆ. ಗುರುವಿನ ಕೃಪೆ ಆಗಬೇಕಂದ್ರೆ ನಮ್ಮ ಹುಬ್ಬಳ್ಳಿಯಲ್ಲಿರ್ತಕ್ಕಂಥ ಆರೂಢ ಜ್ಯೋತಿ ಶಿವಪುತ್ರೇಶ್ವರ ಅಜ್ಜರ ಮಠಕ್ಕೆ ನಾವು ಭೇಟಿ ಕೊಡಬೇಕು. ಅಭಿನವ ಸಿದ್ಧಾರೂಢರ ಅಪ್ಪಾಜಿಯವರ ಆಶೀರ್ವಾದವನ್ನು ಪಡ್ಕೊಳ್ಬೇಕು, ಶಿವಪುತ್ರೇಶ್ವರ ಅಪ್ಪಾಜಿಯವರ ಆಶೀರ್ವಾದ ಪಡ್ಕೊಳ್ಬೇಕು, ಸಿದ್ಧಾರೂಢರ ಆಶೀರ್ವಾದ ಪಡ್ಕೊಳ್ಬೇಕು. ಇದು ಇವತ್ತಿನ ಒಂದು ಚಿಕ್ಕ ಅಪ್ಡೇಟ್. ಆರೂಢ ಜ್ಯೋತಿ ಶಿವಪುತ್ರೇಶ್ವರ ಅಪ್ಪಾಜಿಯವರ ಮಠದ ಬಗ್ಗೆ ಒಂದು ಸಂಕ್ಷಿಪ್ತವಾದಂಥ ವಿಡಿಯೋ. ಸಿದ್ಧಾರೂಢರ ಆಶೀರ್ವಾದ ಜೊತೆಗೆ ಶಿವಪುತ್ರೇಶ್ವರ ಅಜ್ಜನವರ ಆಶೀರ್ವಾದ, ಗುರುವಿನ ಆಶೀರ್ವಾದ ಎಲ್ಲರ ಮೇಲೆ ಇರಲಿ. ಎಲ್ರಿಗೂ ಶುಭಾಶಯಗಳು.
ನೀವು ದ್ವಾದಶ ಜ್ಯೋತಿರ್ಲಿಂಗ ಅಥವಾ 12 ಜ್ಯೋತಿರ್ಲಿಂಗವನ್ನು ನೋಡೋಕ್ಕೆ ತುಂಬ ದೂರ ಪ್ರಯಾಣ ಮಾಡಬೇಕಾಗಿಲ್ಲ. ಏಕೆಂದರೆ ನಮ್ಮ ಕರ್ನಾಟಕ ರಾಜ್ಯದ ಹುಬ್ಬಳ್ಳಿಯಲ್ಲಿ Arudha Jyoti Shantashram, the golden temple of Hubballi ಅಂತ ಕರೆಸಿಕೊಳ್ಳುವ ಆರೂಢ ಜ್ಯೋತಿ ಶಾಂತಾಶ್ರಮದಲ್ಲಿ 12 ಜ್ಯೋತಿರ್ಲಿಂಗಗಳನ್ನು ಕಾಣಬಹುದು. ಪೂಜ್ಯ ಆರೂಢ ಜ್ಯೋತಿ ಶಿವಪುತ್ರ ಸ್ವಾಮೀಜಿಯವರ ತಪೋಗೈದ ಕ್ಷೇತ್ರ ಈ ಶಾಂತಾಶ್ರಮ. ಅವರ ಕರಕಮಲ ಸಂಜಾತರಾದಂಥ ಅಭಿನವ ಶಿವಪುತ್ರ ಸ್ವಾಮೀಜಿಯವರು ಈ ದ್ವಾದಶ ಜ್ಯೋತಿರ್ಲಿಂಗಗಳನ್ನು ಶಾಂತಾಶ್ರಮ ಹುಬ್ಬಳ್ಳಿಯಲ್ಲಿ ಸ್ಥಾಪಿಸಬೇಕೆಂದು ಸಂಕಲ್ಪ ಮಾಡಿದರು. ಆ ಕಟ್ಟಡ ಕೂಡ ಪ್ರಾರಂಭ ಮಾಡಿದರು. ಆದರೆ ವಿಧಿಯಾಟ ಪೂಜ್ಯ ಅಭಿನವ ಶಿವಪುತ್ರ ಸ್ವಾಮೀಜಿಯವರು ಲಿಂಗೈಕ್ಯರಾದರು. ತದನಂತರ ಅವರ ಉತ್ತರಾಧಿಕಾರಿಗಳಾದಂಥ ಶ್ರೀ ಅಭಿನವ ಸಿದ್ಧಾರೂಢ ಸ್ವಾಮೀಜಿಯವರು ಅವರ ಗುರುಗಳ ಸಂಕಲ್ಪದಂತೆ ಶಾಂತಾಶ್ರಮವನ್ನು ಪೂರ್ಣಗೊಳಿಸಿದ್ದಾರೆ. ಇದರಲ್ಲಿ 12 ಜ್ಯೋತಿರ್ಲಿಂಗಗಳು ಜೊತೆಗೆ ಜ್ಞಾನದ ಜ್ಯೋತಿ ಬೆಳಗಿದಂತಹ ಆರೂಢ ಜ್ಯೋತಿ ಶಿವಪುತ್ರ ಸ್ವಾಮೀಜಿಯವರ ವಿಭಿನ್ನವಾದ ಮೂರ್ತಿಯನ್ನು ಕೂಡ ಎರಡನೇ ಮಹಡಿಯಲ್ಲಿ ಕಾಣಬಹುದು. ಇನ್ನು ಕೆಳಗೆ ಅಂದರೆ ಮೊದಲನೇ ಮಹಡಿಯಲ್ಲಿ ಉಭಯ ಗುರುಗಳ ಅಂದರೆ ಆರೂಢ ಜ್ಯೋತಿ ಶಿವಪುತ್ರ ಸ್ವಾಮೀಜಿಯವರ ಮತ್ತು ಅಭಿನವ ಶಿವಪುತ್ರ ಸ್ವಾಮೀಜಿಯವರ ಸಮಾಧಿ ಮಂದಿರವನ್ನು ಕಾಣಬಹುದು. ಮತ್ತು ಇಲ್ಲಿ ಎರಡು ಆರ್ಟ್ ಗ್ಯಾಲರಿಗಳು ಸಹ ಇವೆ. ಒಂದು ಸಿದ್ಧಾರೂಢ ಸ್ವಾಮಿ ಆರ್ಟ್ ಗ್ಯಾಲರಿ, ಇನ್ನೊಂದು ಶಿವಪುತ್ರ ಸ್ವಾಮಿ ಆರ್ಟ್ ಗ್ಯಾಲರಿ. ಇಲ್ಲಿ ಸಿದ್ಧಾರೂಢ ಸ್ವಾಮೀಜಿ ಆರ್ಟ್ ಗ್ಯಾಲರಿಯಲ್ಲಿ ಸಿದ್ಧಾರೂಢ ಸ್ವಾಮೀಜಿಯ ಎಲ್ಲ ಸಮಕಾಲೀನ ಗುರುಗಳನ್ನು ಕಾಣಬಹುದು. ಮತ್ತು ಶ್ರೀ ಶಿವಪುತ್ರ ಸ್ವಾಮಿ ಆರ್ಟ್ ಗ್ಯಾಲರಿಯಲ್ಲಿ ಶಿವಪುತ್ರ ಸ್ವಾಮಿಯವರ ಎಲ್ಲ ಸಮಕಾಲೀನ ಗುರುಗಳನ್ನು ಸಹ ನಾವು ಇಲ್ಲಿ ಕಾಣಬಹುದು. ಕೆಲವರಿಗೆ ಪ್ರಶ್ನೆ ಇರುತ್ತೆ, ಈ ಆರೂಢ ಜ್ಯೋತಿ ಶಿವಪುತ್ರ ಸ್ವಾಮೀಜಿಯವರು ಯಾರು ಅಂತ. ಇವರು ಸಿದ್ಧಾರೂಢ ಸ್ವಾಮೀಜಿಯವರ ಶಿಷ್ಯರಲ್ಲಿ ಒಬ್ಬರು. ನಿಮಗೆ ಅನಿಸಿರಬಹುದು, ಈ ಜ್ಯೋತಿರ್ಲಿಂಗಗಳ ಮಧ್ಯೆ ಆರೂಢ ಜ್ಯೋತಿ ಶಿವಪುತ್ರ ಸ್ವಾಮೀಜಿಯವರ ಮೂರ್ತಿ ಏಕೆ ಸ್ಥಾಪನೆ ಮಾಡಿದ್ದಾರೆ ಅಂತ. ಏಕೆಂದರೆ ಪೂಜ್ಯ ಆರೂಢ ಜ್ಯೋತಿ ಶಿವಪುತ್ರ ಸ್ವಾಮೀಜಿಯವರು ಶ್ರೀ ನಿಜಗುಣ ಶಿವಯೋಗಿಗಳ ಕೈವಲ್ಯ ಪದ್ಧತಿಗೆ ಈ ಗ್ರಂಥಕ್ಕೆ ಟೀಕಾ ತಾತ್ಪರ್ಯವನ್ನು ರಚಿಸಿದ್ದಾರೆ. ಅಲ್ಲದೆ ಇನ್ನೂ ಹಲವು ಗ್ರಂಥಗಳನ್ನು ರಚಿಸಿದ್ದಾರೆ. ಇದು ಮೊದಲೇ ಹೇಳಿದ ಹಾಗೆ ಅಭಿನವ ಶಿವಪುತ್ರ ಸ್ವಾಮೀಜಿಯವರ ಸಂಕಲ್ಪವಾಗಿತ್ತು. 12 ಜ್ಯೋತಿರ್ಲಿಂಗಗಳ ಮೇಲೆ 12 ಗೋಪುರ, ಇದರ ಮಧ್ಯೆ ಜ್ಞಾನದ ಜ್ಯೋತಿ ಬೆಳಗಲಿ ಅಂತ ಪೂಜ್ಯ ಆರೂಢ ಜ್ಯೋತಿ ಶಿವಪುತ್ರ ಸ್ವಾಮೀಜಿಯವರ ಮೂರ್ತಿಯ ಮೇಲೆ ಕೂಡ ಒಂದು ಗೋಪುರ. ಇಲ್ಲಿ ಒಟ್ಟಾರೆಯಾಗಿ 13 ಗೋಪುರಗಳಿವೆ.